ಪ್ರಧಾನಿ Narendra Modi ಬಹುತೇಕ ಸಂದರ್ಭದಲ್ಲಿ ಗಂಭೀರವಾಗಿರ್ತಾರೆ. ಚುನಾವಣೆ ಭಾಷಣಗಳು, ಪ್ರತಿಪಕ್ಷಗಳ ವಿರುದ್ಧ ವಾಗ್ದಾಳಿ ನಡೆಸುವಾಗಂತಲೂ ತೀಕ್ಷ್ಣವಾಗಿ ಮಾತನಾಡ್ತಾರೆ. ಟೀಕೆ, ಆರೋಪ, ಆಕ್ರೋಶ ಹೊರಹಾಕ್ತಾರೆ. ಹಾಗೆಯೇ ಪ್ರತಿಪಕ್ಷಗಳನ್ನ ಅವರು ವ್ಯಂಗ್ಯ ಮಾಡ್ತಾರೆ. ಹಾಸ್ಯ ಚಟಾಕಿ ಮೂಲಕವೂ ಟಾಂಗ್ ಕೊಡ್ತಾರೆ. ಇದಕ್ಕೆ ನಿದರ್ಶನ ಎಂಬಂತೆ ಚುನಾವಣೆಯಲ್ಲಿ BJP ನೇತೃತ್ವದ ಎನ್‌ಡಿಎ 400 ಸೀಟ್ ಗೆಲ್ತದೆ ಎಂಬುದನ್ನ ಪದೇ ಪದೇ ಹೇಳಿ ಪ್ರತಿಪಕ್ಷಗಳು ಕೂಡ ತಮ್ಮ ಪರವಾಗಿ ಪ್ರಚಾರಕ್ಕೆ ಹೇಗೆ ಬಳಸಿಕೊಂಡ್ರು ಎಂಬುದನ್ನ ಖುದ್ದು Narendra Modi ಅವರೇ ಹೇಳಿದ್ದಾರೆ. ಇಂಡಿಯಾ ಟಿವಿ ಚಾನೆಲ್ಗೆ ಸಂದರ್ಶನ ನೀಡುವ ವೇಳೆ ಚಾರ್ ಸೌ ಪಾರ್ ಅಭಿಯಾನದ ಕುರಿತು ತಮಾಷೆಯಾಗಿ ಮಾತನಾಡಿದ್ದಾರೆ. ನಾವು 400ಕ್ಕೂ ಅಧಿಕ ಸ್ಥಾನಗಳಲ್ಲಿ ಗೆಲ್ತೇವೆ ಅಂತ ಅಂದ್ವಿ. ಆದರೆ ಪ್ರತಿಪಕ್ಷಗಳು ಪದೇ ಪದೇ ಹೇಳಿದ್ವು, ಎನ್‌ಡಿಎ 400 ಸೀಟ್ ಗೆಲ್ಲೋದೇ ಇಲ್ಲ ಅಂತ ಹೇಳಿದ್ವು. ಆದರೆ ಕೊನೆಗೆ ಏನಾಯ್ತು? ಪ್ರತಿಪಕ್ಷಗಳೇ 400 ಸೀಟ್ ಗೆಲ್ಲಲ್ಲ ಗೆಲ್ಲಲ್ಲ ಅಂತ ಅಭಿಯಾನ ಮಾಡಿದ್ವು. ನಾನು ಅವರನ್ನ ಎಲ್ಲಿಗೆ ಕರೆದುಕೊಂಡು ಹೋಗ್ತಾ ಇದ್ದೇನೆ ಎಂಬುದು ಪ್ರತಿಪಕ್ಷಗಳ ನಾಯಕರಿಗೆ ಗೊತ್ತೇ ಆಗಲಿಲ್ಲ. 3 ಹಂತಗಳ ಮತದಾನ ಮುಗಿದ ಬಳಿಕ ನೀವ್ಯಾಕೆ 400 ಸೀಟ್ ಗೆಲ್ತಾರೆ ಇಲ್ವೇ ಅಂತ ಎಂಬುದರ ಕುರಿತು ಚುನಾವಣೆ ಪ್ರಚಾರ ಮಾಡ್ತಾ ಇದ್ದೀರಿ ಎಂಬುದಾಗಿ ಬೇರೆ ಯಾರೋ ಪಕ್ಷಗಳಿಗೆ ಹೇಳಿದ್ರು ಅಂತ ನಗುತ್ತಲೇ ಪ್ರತಿಪಕ್ಷಗಳನ್ನ ಯಾಮಾರಿಸಿದ ರೀತಿಯನ್ನ ಮೋದಿ ವಿವರಿಸಿದ್ರು. ಇನ್ನು ಪಾಕಿಸ್ತಾನದಲ್ಲಿ ಅಪರಿಚಿತರ ಗುಂಡಿನ ದಾಳಿಗೆ ಉಗ್ರರು ಬಲಿಯಾಗ್ತಾ ಇರೋದರ ಹಿಂದೆ ಭಾರತದ ಕೈವಾಡ ಇದೆ ಎಂಬುದಾಗಿ ಸಂದರ್ಶಕ ಕೇಳಿದ ಪ್ರಶ್ನೆಗೆ Narendra Modi ಉತ್ತರಿಸಿದ್ರು. ಪಾಕಿಸ್ತಾನದವರು ಇದರ ಕುರಿತು ಚಿಂತೆ ಮಾಡ್ತಾರೆ, ಆದರೆ ಪಾಕಿಸ್ತಾನದಲ್ಲಿ ಉಗ್ರರು ಹತ್ಯೆಗೀಡಾದ್ರೆ ಭಾರತದಲ್ಲಿರುವ ಕೆಲವರ ಕಣ್ಣಿನಲ್ಲಿ ನೀರ್ಯಾಕೆ ಬರ್ತದೆ ಎಂಬುದು ನನಗೆ ಗೊತ್ತಾಗ್ತಾ ಇಲ್ಲ. ಇನ್ನು ಸಂದರ್ಶನದ ವೇಳೆ Rahul Gandhi ಪ್ರತಿಪಕ್ಷಗಳು ಅಭಿವೃದ್ಧಿ, ಇಸ್ರೇಲ್ ಪ್ಯಾಲೆಸ್ತೀನ್ ಯುದ್ಧ ಸೇರಿ ಹಲವು ವಿಷಯಗಳ ಕುರಿತು ಮೋದಿ ಮಾತನಾಡಿದರು. ಮಣಿಶಂಕರ್ ಅಯ್ಯರ್ ಅಣುಬಾಂಬ್ ಹೇಳಿಕೆಗೆ ಪ್ರಧಾನಿ Narendra Modi ಪ್ರತಿಕ್ರಿಯಿಸಿದರು. ನಾನೇ ಪಾಕಿಸ್ತಾನಕ್ಕೆ ಹೋಗಿ ಆ ದೇಶದ ಶಕ್ತಿ ಎಷ್ಟಿದೆ ಎಂಬುದನ್ನು ನೋಡ್ಕೊಂಡು ಬಂದಿದ್ದೇನೆ ಹೀಗಂತ ಹೇಳುವ ಮೂಲಕ ತಿರುಗೇಟನ್ನು ನೀಡಿದ್ರು. ನಾನೇ ಲಾಹೋರ್ಗೆ ತೆರಳಿ ಆ ಪಾಕಿಸ್ತಾನದ ಶಕ್ತಿ ಎಷ್ಟಿದೆ ಎಂಬುದನ್ನು ನೋಡ್ಕೊಂಡು ಬಂದಿದ್ದೇನೆ, ನನ್ನನ್ನು ನೋಡಿ. ಪಾಕಿಸ್ತಾನದ ಒಬ್ಬ ಪತ್ರಕರ್ತೆ ಆಶ್ಚರ್ಯದಿಂದ ಕೇಳಿದ, ವೀಸಾ ಇಲ್ಲದೆ ನೀವು ಹೇಗೆ ಇಲ್ಲಿಗೆ ಬಂದಿದ್ದೀರಿ ಅಂತ ಅಂದ. ಅದಕ್ಕೆ ನಾನು ಪಾಕಿಸ್ತಾನ ಒಂದ್ ಕಾಲಕ್ಕೆ ನಮ್ಮದೇ ದೇಶದ ಭಾಗವಾಗಿತ್ತು ಎಂಬುದಾಗಿ ಉತ್ತರಿಸಿದೆ ಎಂಬುದಾಗಿ ಪ್ರಧಾನಿ Narendra Modi ಹೇಳಿದ್ದಾರೆ. ಆ ಮೂಲಕ ಮಣಿಶಂಕರ್ ಅಯ್ಯರ್ ಹೇಳಿಕೆಗೆ ವ್ಯಂಗ್ಯವಾಗಿಯೇ ಉತ್ತರವನ್ನ ಕೊಟ್ಟರು. ಸ್ನೇಹಿತರೆ, Narendra Modi ಅಬ್ಕಿ ಬಾರ್ 400 ಪಾರ್ ಅಂತ ಹೇಳಿ ಪ್ರತಿಪಕ್ಷಗಳನ್ನ ಒಂದ್ ರೀತಿಯಲ್ಲಿ ಮಂಗ ಮಾಡಿದ್ದು ಅವರಿಗೆ ಗೊತ್ತಾಗ್ಲಿಲ್ಲ. ಸ್ನೇಹಿತರೆ, ನಾವು ಈ ಹಿಂದೆ PrashanthKishor ಅವರ ಒಂದು ರಿಪೋರ್ಟ್ ಅನ್ನ ಮಾಡಿದಾಗ, ಒಂದು ವರದಿಯನ್ನ ನಾವು ಕೊಟ್ಟಾಗ ನಿಮ್ಮ ಮುಂದೆ ಅದರಲ್ಲಿ ಹೇಳಿದ್ವಿ. ಏನಂತ ಹೇಳಿದ್ರೆ, ಇದೀಗ Narendra Modi ಯವರು ಸೋಲ್ತಾರಾ ಗೆಲ್ತಾರಾ ಅನ್ನುವಂತಹ ಪ್ರಶ್ನೆಯೇ ಬರ್ತಾ ಇಲ್ಲ. Narendra Modi ಯವರು 400 ಸೀಟ್ ಗೆಲ್ತಾರಾ, 370 ಕ್ರಾಸ್ ಮಾಡ್ತಾರಾ ಅನ್ನುವ ಪ್ರಶ್ನೆ ಬರ್ತಾ ಇದೆ. ಅಂತ ಹೇಳಿದ್ರೆ Narendra Modi ಗೆಲ್ತಾರೆ ಅನ್ನುವಂತಹ ಒಂದು ದೃಢ ನಿರ್ಧಾರ ಆಗ ಹೋಗಿದೆ. ಆದ್ರೆ ಎಷ್ಟು ಸೀಟ್ ಗೆಲ್ತಾರೆ, 400 370 ದಾಟ್ತಾರಾ ಅನ್ನುವ ಪ್ರಶ್ನೆ ಮೂಡ್ತಾ ಇದೆ. ಅಂತ ಹೇಳಿದ್ರೆ ಈ Narendra Modi ಅವರು ಏನು ಹೇಳಿದಾರಲ್ವ ಅಂದರೆ 400 ಸೀಟ್, ಇದು PrashanthKishor ಅವರು ಹೇಳಿದರು. ಏನಂತ ಹೇಳಿದರೆ ಇದು ಮೈಂಡ್ ಗೇಮ್ ಅಥವಾ ಒಂದು ರೀತಿಯಲ್ಲಿ ಅವರ ಪಕ್ಷದ ಕಾರ್ಯಕರ್ತರಿಗೆ ಉತ್ಸಾಹವನ್ನು ತುಂಬಲಿಕ್ಕೆ, ಆ ಒಂದು ಕಾರಣಕ್ಕೆ ಪ್ರತಿ ಸಲವೂ ಇದು ಅಬ್ಕಿ ಬಾರ್ 400 ಪಾರ್ ಅಂತ ಹೇಳ್ತಾ ಇದ್ರು ಅಂತ ಹೇಳೋದ್ರ ಮೂಲಕ ಮೋದಿ ಈ ಬಾರಿ ಮಾಡಿದಂತಹ ಒಂದು ಗೇಮ್ ಪ್ಲ್ಯಾನನ್ನು PrashanthKishor ಅವರು ಡಿಕೋಡ್ ಮಾಡಿದ್ರು. ಇದೀಗ ಪ್ರಧಾನಿ Narendra Modi ಕೂಡ ಖಾಸಗಿ ಸುದ್ದಿಸಂಸ್ಥೆಯಲ್ಲಿ ಮಾತನಾಡುವಾಗ ಒಂದು ರೀತಿಯಲ್ಲಿ ವ್ಯಂಗ್ಯಭರಿತವಾಗಿ ಹೇಳೋದ್ರ ಮೂಲಕ ಅದೇ ರೀತಿಯಾದಂತಹ ಮಾತನ್ನ ಹೇಳಿದ್ದಾರೆ.